ರೈತರಿಗೆ 10 ಲಕ್ಷ ರೂ. ತನಕ ಸಾಲ ನೀಡಲು ಬ್ಯಾಂಕ್ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಸಿಬಿಲ್ ಸ್ಕೋರ್ ಪರಿಗಣಿಸಕೂಡದು ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೂಚನೆ ಕೊಟ್ಟಿದ್ದಾರೆ. ಧಾರವಾಡದ ಡಿಸಿ ಕಚೇರಿಯಲ್ಲಿ ಇಂದು ಬ್ಯಾಂಕ್ ಆಫ್ ಬರೋಡಾ ಆಯೋಜನೆ ಮಾಡಲಾಗಿದ್ದ ಜಿಲ್ಲಾ ಮಟ್ಟದ ಪರಿಶೀಲನಾ ಸಮಿತಿ ಸಭೆ ಹಾಗೂ ಸಲಹಾ ಸಮಿತಿ ಸಭೆ ಉದ್ದೇಶಿಸಿ ಸಚಿವರು ಮಾತನಾಡಿದರು. ಗೊಬ್ಬರ, ಔಷಧಿ ಸೇರಿ ಕೃಷಿ ಪರಿಕರಗಳ ಬೆಲೆ ಏರಿಕೆ ಹಾಗೂ ಹವಾಮಾನ ಬದಲಾವಣೆಯಿಂದಾಗಿ ಇಂದು ರೈತರು ಬಹಳ ಸಂಕಷ್ಟದಲ್ಲಿ ಇದ್ದಾರೆ ಎಂಬುದನ್ನ ಬ್ಯಾಂಕ್ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟ ಸಚಿವರು, ಯಾವುದೇ ಕಾರಣಕ್ಕೂ ರೈತರಿಗೆ ಮರು ಸಾಲ ನೀಡುವಲ್ಲಿ ಹಿಂಜರಿಯಬೇಡಿ ಅಂತ ನಿರ್ದೇಶನ ಕೊಟ್ಟಿದ್ದಾರೆ. ಸಿಬಿಲ್ ಸ್ಕೋರ್ ಅಗತ್ಯವಿಲ್ಲ. ರೈತರ ಸಂಕಷ್ಟಕ್ಕೆ ಸ್ಪಂದಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಬೇಕು. ಹಾಗಾಗಿ ರೈತರಿಗೆ 10 ಲಕ್ಷ ರೂ. ತನಕ ಸಾಲ ಕೊಡಲು ಯಾವುದೇ ತೊಂದರೆ ಇಲ್ಲ. ಅಲ್ಲದೆ ಸಿಬಿಲ್ ಸ್ಕೋರ್ ಕೂಡ ಪರಿಗಣಿಸುವ ಅಗತ್ಯವಿಲ್ಲ ಅಂತ ಸಚಿವ ಪ್ರಹ್ಲಾದ್ ಜೋಶಿ ಬ್ಯಾಂಕ್ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದಾರೆ. ರೈತ ಸಮುದಾಯಕ್ಕೆ ಬ್ಯಾಂಕ್ಗಳು ಮರು ಸಾಲ ನೀಡಲು ಕ್ರಮ ಕೈಗೊಳ್ಳಬೇಕು. ಈ ಮೂಲಕ ರೈತರಿಗೆ ನೆರವಾಗಿ ಅಂತ ಎಲ್ಲ ಬ್ಯಾಂಕ್ಗಳ ಅಧಿಕಾರಿಗಳಿಗೆ ಸಲಹೆ ಕೊಟ್ಟಿದ್ದಾರೆ. ಎಲ್ಲ ಬ್ಯಾಂಕ್ಗಳಿಗೆ ಲಿಖಿತ ಸೂಚನೆ. ತಮ್ಮ ನಿರ್ದೇಶನದಂತೆ ರೈತರಿಗೆ 10 ಲಕ್ಷ ರೂ. ತನಕ ನೀಡುವ ಸಾಲಕ್ಕೆ ಸಿಬಿಲ್ ಸ್ಕೋರ್ ಪರಿಗಣಿಸದಂತೆ ಈ ಕೂಡಲೇ ಎಲ್ಲ ಬ್ಯಾಂಕ್ಗಳಿಗೆ ಲಿಖಿತ ಸೂಚನೆ ಕೊಡುವುದಾಗಿ ಲೀಡ್ ಬ್ಯಾಂಕ್ ಉನ್ನತ ಅಧಿಕಾರಿಗಳು ಸಚಿವರಿಗೆ ತಿಳಿಸಿದ್ದಾರೆ. ಸಭೆಯಲ್ಲಿ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು, ಬ್ಯಾಂಕಿನ ನಿರ್ವಹಣಾ ಅಧಿಕಾರಿ ಪ್ರಭುದೇವ್ ಹಾಗೂ ವಿವಿಧ ಬ್ಯಾಂಕ್ಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಬ್ಯಾಂಕರ್ಸ್ ಮೀಟಿಂಗ್ದಲ್ಲಿ ಎರಡು ಸಂಗತಿಗಳು ಮೇನ್ ಪ್ರಾಬ್ಲಮ್ ಇದ್ದಿದ್ದಂಥದ್ದು, ಎರಡು ಪ್ರಮುಖವಾದಂಥ ಸಂಗತಿಗಳು. ಒಂದನೇದ್ದು, ಅವರಿಗೆ ರೀಫೈನಾನ್ಸಿಂಗ್ದಲ್ಲಿ ಎಲ್ಲಿ ಅವರು OTS ಮಾಡ್ಕೋತಾರೆ, ಅಲ್ಲಿ ರೀಫೈನಾನ್ಸಿದ್ದು ಸಮಸ್ಯೆ ಇತ್ತು. ಆದರೆ ಕೇಂದ್ರ ಸರ್ಕಾರದಿಂದ, ವಿಶೇಷವಾಗಿ ಫೈನಾನ್ಷಿಯಲ್ ಸರ್ವಿಸಸ್ ಡಿಪಾರ್ಟ್ಮೆಂಟ್ನಿಂದ ಒಂದು ಸ್ಪಷ್ಟವಾದಂಥ ಸೂಚನೆಯೂ ಇತ್ತು. ಕ್ರಾಪ್ ಲೋನ್ದಲ್ಲಿ, ಅಗ್ರಿಕಲ್ಚರಲ್ ಲೋನ್ದಲ್ಲಿ 10 ಲಕ್ಷ ರೂಪಾಯಿವರೆಗೆ ಯಾವುದೇ ರೀತಿ ರೀಸ್ಟ್ರಕ್ಚರ್ ಆದಾಗ ಸಿಬಿಲ್ ಸ್ಕೋರಿಂಗು ಇತ್ಯಾದಿ ಕೇಳಬಾರ್ದು ಅಂತ. ಆದರೆ ಬ್ಯಾಂಕಿನ ಕೆಲವು ಸ್ಥಳೀಯ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಒಂದು ರೀತಿ ಎಜುಕೇಷನ್ನೇ ಇರಲಿಲ್ಲ. ಜಿಲ್ಲಾಧಿಕಾರಿಗಳು ಇದ್ದರು, ಪ್ರಮುಖ ಅಧಿಕಾರಿಗಳು ತಮ್ಮ ಜೂನಿಯರ್ ಅಧಿಕಾರಿಗಳನ್ನು ಕಳಿಸಿದ್ರು. ನಾನು ಮೀಟಿಂಗ್ ಮುಗಿಯೋದ್ರೊಳಗಾಗಿ SBI, Canara bank, Karnataka bank, ಆಮೇಲಿಂದ KCC bank, union bank, ಈ ಎಲ್ಲ ಬ್ಯಾಂಕಿನ ರೀಜನಲ್ ಹೆಡ್ಸ್ ಯಾರು ಇಲ್ಲಿದ್ದಾರೆ, ಅವರು ಬರಬೇಕು ಅನ್ನುವಂಥದ್ದು ಸೂಚನೆಯನ್ನು ಕೊಟ್ವಿ. ಅವರು ಆನಂತರ ಮುಗಿಯೋದ್ರೊಳಗಾಗಿ ಬಂದರು ಮತ್ತು ಎಲ್ಲರೂ ಸ್ಪಷ್ಟಪಡಿಸಿದರು, ಇಲ್ಲ, ಇದರಲ್ಲಿ ನಾವು ಸಿಬಿಲ್ ಸ್ಕೋರಿಂಗ್ ಕೇಳಬಾರ್ದು ಅಂಥೇಳಿ. ಅದಕ್ಕೆ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ನೀವು ಒಂದು ಎಲ್ಲ ಬ್ರಾಂಚ್ಗಳಿಗೆ ಸೂಚನೆಯನ್ನು ಹೊರಡಿಸ್ರಿ. ಎರಡನೇದಾಗಿ.